ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, Miracle Meet ನಾಳೆ ನಾಡಿದ್ದು ಇಲ್ಲಿ ಪುಣೆನಲ್ಲಿ ನಡೀತಾ ಇದೆ. ನಾನೀಗಾಗಲೇ ಹೋಟೆಲಲ್ಲಿ ಬಂದು Checkin ಮಾಡಿದ್ದೀನಿ. ಸೊ ಇದಕ್ಕೆ ನಾನು ಈ ಇವೆಂಟ್ಗೂ ಪೇ ಮಾಡಿ ಬಂದಿದ್ದೀನಿ. ಆದರೆ ಈ ಜಾಗ, ಈ ಹೋಟೆಲೆಲ್ಲ ತುಂಬ ಅದ್ಭುತವಾಗಿದೆ. ಸೊ ನಿಮಗೂ ಸ್ವಲ್ಪ ಈ ಜಾಗನ ತೋರ್ಸೋಣ ಅಂತ ಅಂದ್ಕೊಂಡೆ. ಇದು ನೊವೋಟೆಲ್ ಅಂತ ಪುಣೆನಲ್ಲಿ ಒಂದು ಹೋಟೆಲ್ಲು, ತುಂಬ ಚೆನ್ನಾಗಿದೆ ನಮ್ಮ ರೂಮ್ಗಳು. ಸೊ ಎಲ್ಲರೂ ಬಹಳ ದೇಶಗಳಿಂದ, ಬಹಳ ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಸೇರಿದ್ದೀವಿ. ಸೊ ನಾನು ನಮ್ಮ ಇಡೀ ಕುಟುಂಬ ಏನಿದೆ, ನಮ್ಮ ಪ್ಲಾಟಿನಮ್ ಕಮ್ಯುನಿಟಿ ಏನಿದೆ, ಎಲ್ರಿಗೂ ಒಂದು ಅದ್ಭುತವಾದ ಗಿಫ್ಟ್ನ ಕೂಡ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಅವ್ರಿಗೆಲ್ಲ ಇನ್ನೂ ಏನದು ಅಂತ ಗೊತ್ತಿಲ್ಲ, ಸರ್ಪ್ರೈಸ್. ಬಟ್ ಇಲ್ಲಿ ಬಂದಿದ್ದೀನಿ, ಈ ಒಂದು ಇವೆಂಟ್ಗೆ ತುಂಬ ಉತ್ಸುಕನಾಗಿದ್ದೀನಿ. ಸೊ ಈಗ ವಿಷಯಕ್ಕೆ ಬರೋಣ. ತುಂಬ ಜನ ನಾನು ಆಕರ್ಷಣೆ ನಿಯಮನ ಪಾಲಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಆದರೆ ನನಗದು ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಿರ್ತೀವಿ. ಆದರೆ ಇಲ್ಲಿ ಒಂದು ಬಹಳ ಮುಖ್ಯವಾದ ಒಂದು ವಿಷಯನ ನಾವು ಅರ್ಥ ಮಾಡ್ಕೋಬೇಕು. ಈಗ ಗಡಿನಲ್ಲಿ ನಮ್ಮ ಸೋಲ್ಜರ್ಸ್ ಬಂದ್ಬಿಟ್ಟು ಎದುರಿಗಳ ವಿರುದ್ಧ ಹೋರಾಡ್ತಾ ಇದ್ದಾರೆ. ಪ್ರತಿ ಕ್ಷಣ ಅವರು ಯಾರೋ ಒಳಗೆ ಬರ್ದಿರೋ ಥರ ನೋಡ್ಕೊಳ್ಳೋದ್ರಲ್ಲಿ ತುಂಬ ಜಾಗರೂಕತರಾಗಿರಬೇಕು, ತುಂಬ ಅಲರ್ಟ್ ಆಗಿ ಅವರು ಕೆಲಸ ಮಾಡಬೇಕು. ನೀವು ಒಂದು ಗಂಟೆಗಳ ಕಾಲ ದಿನದಲ್ಲಿ ನಾನು ನೋಡ್ಕೊಳ್ತೀನಿ, ಆ ಒಂದು ಗಡಿನ ಕಾಪಾಡ್ತೀನಿ, ಆಮೇಲೆ ನಾನು ನಿದ್ದೆ ಮಾಡ್ಬಿಡ್ತೀನಿ, ಅವರು ಒಳಗೆ ಬಂದರೆ ನಂಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ ಆಗತ್ಯೆ? ಅದೇ ರೀತಿ ನಾವು ಆಕರ್ಷಣೆಯ ನಿಯಮದ ಒಂದು ಅರಿವು ನಮಗಾದ್ಮೇಲೆ ನಮ್ಮ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ನಮ್ಮ ಮನಸ್ಸಲ್ಲಿ ಏನು ಆಲೋಚನೆಗಳು ಓಡ್ತಾ ಇದೆ ಇದರ ಬಗ್ಗೆ ಅರಿವನ್ನ ಮೂಡಿಸ್ಕೋಬೇಕು. ಅಂದ್ರೆ ಅವೇರ್ ಆಗಿರಬೇಕು. ಇದನ್ನ ನಾವು ಕಂಟ್ರೋಲ್ ಮಾಡಬೇಕಾಗಿಲ್ಲ, ಇದನ್ನ ನಾವು ನಮ್ಮ ಹತೋಟಿನಲ್ಲಿ ಇಟ್ಕೊಳ್ತೀವಿ ಅಂತೆಲ್ಲ ಸ್ಟ್ರಗಲ್ ಮಾಡಬೇಕಾಗಿಲ್ಲ. ಆದರೆ ನಮ್ಮ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಅವೇರ್ ಆಗಬೇಕು. ಮತ್ತೆ ನಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಆಲೋಚನೆಗಳಾಗಲಿ, ಸಕಾರಾತ್ಮಕವಾಗಿರಲಿ ನಕಾರಾತ್ಮಕವಾಗಿರಲಿ, ಏನೇ ಆಲೋಚನೆಗಳು ನಮ್ಮ ತಲೆನಲ್ಲಿ ಓಡ್ತಾ ಇದ್ರು ಅದನ್ನ ನೋಡಿ ಅದನ್ನ ಹೀಲ್ ಮಾಡ್ತಾ ಹೋಗಬೇಕು. ಇದನ್ನ ಹೇಗೆ ಹೀಲ್ ಮಾಡೋದು, ಇದಕ್ಕೆ ಏನೇನೆಲ್ಲ ಟೆಕ್ನಿಕ್ಸ್ ಯೂಸ್ ಮಾಡ್ಬೋದು, ಇದನ್ನೆಲ್ಲ ನಾನು ಕಲ್ತಿದ್ದೀನಿ ಖುದ್ದಾಗಿ, ಅದನ್ನು ನಿಮಗೂ ಹೇಳ್ಕೊಡ್ತೀನಿ. ಆದರೆ ಒಂದು ತಿಳ್ಕೊಳ್ಳಿ, ಆಕರ್ಷಣೆ ನಿಯಮನ ಅರ್ಥ ಮಾಡ್ಕೊಂಡ್ಬಿಟ್ರೆ ಆಗಲಿ, ಅಥವಾ ನಾನು ಸಕಾರಾತ್ಮಕವಾಗೇ ಯೋಚಿಸ್ತೀನಿ ನಕಾರಾತ್ಮಕವಾಗಿ ಯೋಚಿಸೋದೇ ಇಲ್ಲ ಅನ್ನೋದಾಗ್ಲಿ, ಈ ರೀತಿ ಮಾಡಿದಾಗ ಆಕರ್ಷಣೆಯ ನಿಯಮ ಖಂಡಿತ ಕೆಲಸ ಮಾಡಲ್ಲ. ನಾವು ನಮ್ಮ ಜೀವನದಲ್ಲಿ ಪ್ರತಿದಿನ ಏನೆಲ್ಲ ನಮ್ಮಲ್ಲಿ ಆಲೋಚನೆಗಳು ಓಡ್ತಾ ಇದೆ, ಒಂದೊಂದು ಸನ್ನಿವೇಶದಲ್ಲೂ ನಾವು ಯಾವ ರೀತಿ ವರ್ತಿಸ್ತೀವಿ.
ಸನ್ನಿವೇಶ ನಮಗೆ ನಮ್ಮ ಜೀವನದಲ್ಲಿ ಎದುರಾದಾಗ ನಮ್ಮ ತಲೆನಲ್ಲಿ ಏನು ಆಲೋಚನೆಗಳು ಬರುತ್ತೆ, ಇದರ ಬಗ್ಗೆ ನಾವು ಸ್ವಲ್ಪ ಅವೇರ್ ಆಗಬೇಕು, ಎಚ್ಚೆತ್ಕೋಬೇಕು. ಏನು ಓಡ್ತಾ ಇದೆ ನಮ್ಮ ತಲೆನಲ್ಲಿ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ಆಸಕ್ತಿ ವಹಿಸಿ ಅದನ್ನ ತಿಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರೇನೆ ನಿಮ್ಮ ಆಲೋಚನೆಗಳು ನಿಮ್ಮ ಹಿಡಿತದಕ್ಕೆ ಹಿಡಿತಕ್ಕೆ ಬರೋದಕ್ಕೆ ಶುರುವಾಗುತ್ತೆ. ನಮ್ಮ ಗುರುಗಳು ಯಾವಾಗಲೂ ಒಂದು ಅದ್ಭುತವಾದ ಒಂದು ಎಕ್ಸಾಂಪಲ್ ಕೊಡೋರು. ಏನು ಅಂದ್ರೆ, ಕಳ್ಳ ಕದೀತಾ ಇದ್ದಾನೆ ಅನ್ನೋ ಸಮಯದಲ್ಲಿ ನೀವು ಹೋಗಿ ಅವನ ಮುಂದೆ ನಿಂತ್ಕೊಂಡು ನೋಡೋದಕ್ಕೆ ಶುರು ಮಾಡಿದ್ರೆ ಆ ಕಳ್ಳ ಕದಿಯೋ ಧೈರ್ಯ ಮಾಡಲ್ಲ. ಐದರ್ ಅಲ್ಲಿರೋದನ್ನ ಹಾಗೆ ಇಟ್ಬಿಟ್ಟು ಹೋಗ್ಬಿಡ್ತಾನೆ, ಅಥವಾ ನೀವು ಹೋಗೋ ತನಕ ಕಾಯ್ತಾ ಇರ್ತಾನೆ, ನಿಮ್ಮ ಮುಂದೆ ಕದಿಯಲ್ಲ. ಆದ್ರೆ ನೀವು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಿದ್ರಿ ಅನ್ಕೊಳ್ಳಿ, ಕದ್ಕೊಂಡು ಹೋಗ್ಬಿಡ್ತಾನೆ. ಆ ರೀತಿ ಈ ಆಲೋಚನೆಗಳು ನಮ್ಮನ್ನ ಅವ ಈ ಮನಸ್ಸು ಅನ್ನೋದು ನಮ್ಮನ್ನ ಅದರ ಹತೋಟಿಗೆ ತಗೊಳುತ್ತೆ. ಆದ್ರೆ ನಾವು ಯಾವಾಗ ನಮ್ಮ ಆಲೋಚನೆಗಳ ಮೇಲೆ ಗಮನ ಹರಿಸ್ತೀವಿ, ಅದನ್ನ ಅವೇರ್ ಆಗಿ ನೋಡೋದಕ್ಕೆ ಶುರು ಮಾಡ್ತೀವಿ, ನಾವು ಆಲೋಚನೆಗಳನ್ನ ನಮ್ಮ ಹತೋಟಿಗೆ ತಗೊಳ್ತೀವಿ. ಇದು ಸ್ಟೆಪ್ ಒನ್. ಆ ಆಲೋಚನೆಗಳು ಏನು ನಮ್ಮ ತಲೆನಲ್ಲಿ ಓಡ್ತಾ ಇದೆ ಅನ್ನೋದು ತಿಳ್ಕೊಂಡ್ಮೇಲೆ ಅದನ್ನು ಹೇಗೆ ಹೀಲ್ ಮಾಡಬೇಕು, ಅದಕ್ಕೆ ಏನು ಮಾಡಬೇಕು ಮುಂದಿನ ವಿಡಿಯೋನಲ್ಲಿ ನಾನು ತಿಳಿಸ್ತೀನಿ. ಸದ್ಯಕ್ಕೆ ನಾನೇ ಈ ಇವೆಂಟಿಗೆ ಬಂದಿದ್ದೀನಿ. ನನ್ನ ತಲೆನಲ್ಲಿ ಈಗ ಯಾವ್ದ್ರ ಬಗ್ಗೆ ಮಾತಾಡಬೇಕು, ಯಾವ್ದ್ರ ಬಗ್ಗೆ ಮಾತಾಡಬಾರ್ದು ಅಂತ ಏನೂ ಫ್ಲೋ ಇಲ್ಲ. ಜಸ್ಟ್ ನನಗೆ ಇದು ಹೇಳಬೇಕು ಅನ್ನಿಸ್ತು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡೆ. ನೆಕ್ಸ್ಟು ಇನ್ನು ಈ ಇವೆಂಟ್ ಬಗ್ಗೆ ಸ್ವಲ್ಪ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಈಗ ನಮ್ಮ ಗುರುಗಳಿಬ್ಬರನ್ನೂ ನಾವು ಮೀಟ್ ಮಾಡಿದ್ವಿ. ಎಲ್ಲ ನಮ್ಮ ಪ್ಲಾಟಿನಮ್ ಫ್ಯಾಮಿಲಿನಲ್ಲಿ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಮೀಟ್ ಮಾಡಿದೆ. ಅವರೆಲ್ಲರಿಗೂ ನನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು, ನನಗೆ ಅವ್ರನ್ನೆಲ್ಲ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಸೊ ಸಂಜೆ ಏಳು ಗಂಟೆಗೆ ಒಂದು ಇವೆಂಟ್ ಇದೆ, ಮತ್ತು ನಾಳೆ ಬಹಳ ಮಹತ್ತರವಾದ ಒಂದು ಇವೆಂಟ್ ಇದೆ, ಅದಕ್ಕೆ ರೆಡಿ ಆಗಬೇಕು. ಸೊ ಏನಾಗುತ್ತೆ ಈ ಇವೆಂಟ್ನಲ್ಲಿ, ಏನೆಲ್ಲ ಕಲಿತೀನಿ ನಾಳೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಮನಸ್ಸಿನಲ್ಲಿ ಏನೇ ಆಲೋಚನೆಗಳು ಬರ್ತಾ ಇದ್ರು ಏನು ಮಾಡಬೇಡಿ. ಅದು ನಕಾರಾತ್ಮಕವಾಗಿರಲಿ ಸಕಾರಾತ್ಮಕವಾಗಿರಲಿ. ಓ, ನನ್ನಲ್ಲಿ ಈ ಆಲೋಚನೆ ಬರ್ತಾ ಇದೆ, ಫಾರ್ ಎಕ್ಸಾಂಪಲ್ ಯಾರ ಮೇಲೋ ಕೋಪ ಬರುತ್ತೆ, ಓ ನನಗೆ ಇವ್ರ ಮೇಲೆ ಕೋಪ ಬರ್ತಾ ಇದೆ. ಯಾರ ಮೇಲೋ ಒಂದು ಆಸಕ್ತಿ ಹುಟ್ಟುತ್ತೆ, ಓ ನನಗೆ ಇವ್ರ ಮೇಲೆ ಆಸಕ್ತಿ ಹುಟ್ಟುತ್ತಾ ಇದೆ. ಇಷ್ಟನ್ನ ನೋಡ್ತಾ ಹೋಗಿ, ಇದರ ಒಂದು ಅಭ್ಯಾಸ ಆಗಲಿ, ಹಂತ ಹಂತವಾಗಿ ಅಭ್ಯಾಸ ಮಾಡ್ಕೊಳ್ತಾ ಹೋಗಿ. ಮತ್ತೆ ಇನ್ನೊಂದು ತಿಳ್ಕೊಳ್ಳಿ, ಇದೊಂದು ಪ್ರಾಸೆಸ್ ಗೆಳೆಯರೆ. ನಾನು ಆಕರ್ಷಣೆ ನಿಯಮದ ಬಗ್ಗೆ ಕಲಿತು ಸುಮಾರು ಆರು ವರ್ಷದಿಂದ ಅದನ್ನ ಅಳವಡಿಸ್ಕೊಂಡು ಬಂದಿದ್ದೀನಿ. ಆದರೆ ನಮ್ಮ ಗುರುಗಳ ಹತ್ರ ಈಗ ಕಳೆದ ಆರು ತಿಂಗಳಲ್ಲಿ ಏನು ಕಲ್ತಿದ್ದೀನಿ, ಅಲ್ಲೂ ಕೂಡ ಶುರು ಮಾಡಿದಾಗ ನನಗೆ ಬಹಳಷ್ಟು ಕಷ್ಟ ಆಗ್ತಿತ್ತು. ಯಾಕಂದ್ರೆ ಅವ್ರು ಹೇಳೋದು ಅರ್ಥ ಆಗ್ತಿತ್ತು, ಆದರೆ ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಅದನ್ನ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡಿಕೊಂಡು ಈಗ ನಾನು ಅಳವಡಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಿಮಗೆ ನಾನು ಒಂದು ಸ್ಟೆಪ್ ಹೇಳ್ತಾ ಇದ್ದೀನಿ, ನಿಮ್ಮ ಆಲೋಚನೆಗಳನ್ನು ನೀವು ನೋಡ್ತಾ ಹೋಗಿ. ಅದನ್ನ ಸಂಪೂರ್ಣವಾಗಿ ಅದು ಒಳ್ಳೆ ಆಲೋಚನೆ, ಕೆಟ್ಟ ಆಲೋಚನೆ, ಇದು ಸಕಾರಾತ್ಮಕ, ಇದು ನಕಾರಾತ್ಮಕ ಅನ್ನೋ ಯಾವುದೇ ಒಂದು ಜಡ್ಜ್ಮೆಂಟ್ ಇಲ್ಲದೆ ಜಸ್ಟ್ ಆ ಆಲೋಚನೆಗಳನ್ನು ನೋಡ್ತಾ ಹೋಗಿ. ಅದನ್ನ ನೋಡೋದಕ್ಕಾಯ್ತು ನಿಮ್ಮ ಕೈಯಲ್ಲಿ ಯಶಸ್ವಿಯಾಗಿ ಮಾಡೋದಕ್ಕಾಯ್ತು ಅಂದರೆ ಕಮೆಂಟ್ಸ್ನಲ್ಲಿ ನನಗೆ ತಿಳಿಸಿ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. This is Orange Kannadaka Vihaan signing off. ಧನ್ಯವಾದಗಳು.